ಕೂಡ ಯಾವುದೇ ಶರಣರಿರಲಿ, ನಾವು ಕುಟುಂಬಸ್ಥರಿರಲಿ, ಯಾರೇ ಇರಲಿ, ಆರಂಭದಲ್ಲಿ ನಮಗೆ ಮಾರ್ಗದರ್ಶಕರಂತ ಇರ್ತಾರೆ. ಮಾರ್ಗದರ್ಶಕರಿಗೆ ತಂದೆ ತಾಯಿ ಅಂತ ಇರ್ತೀವಿ ನಾವು. ತಂದೆ ತಾಯಿ ಎಷ್ಟು ದಿನ ಇರ್ತೀವಿ ಮಕ್ಕಳಿಗೆ? ಚಿಕ್ಕವರಿದ್ದಾಗ ಅವ್ರಿಗೆ ಚೆನ್ನಾಗಿ ಬೆಳೆಸ್ತೀವಿ, ಒಳ್ಳೆಯದನ್ನು ಅವ್ರಿಗೆ ಹೇಳ್ತೀವಿ, ಚೆನ್ನಾಗಿ ಬದುಕು ಅಂತ ಹೇಳ್ತೀವಿ. ನಮ್ಮ ಮೂಲ ಇದು ಏನಪ್ಪ ಅಂತಂದ್ರೆ, ನೀನು ಮರಿಬೇಡಪ್ಪ, ನಮ್ಮ ಒಳ್ಳೆಯ ಗುಣಗಳನ್ನು ನಾವು ನಡ್ಕೊ. ಮನೆಯಲ್ಲಿ ದಾಸೋಹ ಆಗಲಿ, ಯಾರಾದರೂ ಬಂದ್ರೆ ಏನಪ್ಪ ಅಂದ್ರೆ ಕುಳಿತುಕೊಳ್ಳ್ರಿ, ನೀರು ಕುಡೀರಿ, ಊಟ ಮಾಡಿ, ಚೆನ್ನಾಗಿದ್ದೀರೇನ್ರಿ, ಇವೆಲ್ಲ ಕೇಳ್ತಕ್ಕಂಥದ್ದು. ಯೋಗಕ್ಷೇಮವನ್ನು ಕೇಳುವಂಥದ್ದು ಮಕ್ಕಳಿಸ್ಕೊಂಡು ಹೋಗ್ತಿರ್ತಾರೆ. ನಿರಂತರವಾಗಿ ಅವ್ರ ಜೊತೆಯಲ್ಲಿ ನಾವು ಇರೋದಿಲ್ಲ ಅಂತ ಆರಂಭದಲ್ಲಿ ಅವ್ರಿಗೆ ಕಲಿಸ್ಬಿಟ್ಟೆವಂದ್ರೆ ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗ್ತಿರ್ತಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಪುಣ್ಯಕ್ಷೇತ್ರ ನಮ್ಮ ಹಿಂದೂಗಳಿಗೆ. ಯಾಕಂದ್ರೆ ಆ ಶಿವನ ಅಲ್ಲಿ ಶಿವನೇ ಅಲ್ಲಿ ಇದಾನೆ ಅನ್ನುವಂಥ ಕಲ್ಪನೆ ಇದೆ ನಮ್ಗೆಲ್ಲರಿಗೂ ಕೂಡ. ಈಗೇನು ಹನ್ನೆರಡು ಕ್ಷೇತ್ರಗಳಂತೇನು ಬರ್ತಾವ, ಈ ಜ್ಯೋತಿರ್ಲಿಂಗಗಳು ಅಂತ ಏನು ಕರಿತೀವಿ ನಾವು, ಬಾರ ಜ್ಯೋತಿರ್ಲಿಂಗಗಳು ಅಂತ ಹೇಳಿ ಕರಿತೀವಿ. ಅವುಗಳೆಲ್ಲವೂ ಕೂಡ ದೇವರ ಅಲ್ಲಿ ವಾಸಿದಾನೆ ಅನ್ನುವಂಥ ಕಲ್ಪನೆ ನಮಗೆಲ್ಲರಿಗೂ ಕೂಡ. ಅದೇ ಒಂದು ಭಕ್ತಿಯಿಂದ ನಾವೆಲ್ಲರೂ ಏನು ಮಾಡ್ತೀವಿ, ಆ ಒಂದು ಇದಕ್ಕೆ ಪ್ರವಾಸ ಹೋಗ್ತಿರ್ತೀವಿ. ಒಬ್ಬೊಬ್ಬರು ಏನಪ್ಪ ಅಂತಂದ್ರೆ ಭಕ್ತಿಯಿಂದ ಪ್ರವಾಸ ಹೋಗ್ತಾರೆ. ಭಕ್ತಿಯಿಂದ ಅಂದ್ರೆ ಕೆಲವರು ಹರಕೆ ಹೊರ್ತಾರೆ.
ಮಾರವ ಇವ ಮಾರವ ಎನ್ನದಿರು, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತಕ್ಕಂಥ ಒಂದು ವಚನವನ್ನು ಅವರು ಆ, ಸತ್ಯ ಮಾಡಿಸಿ ಎಲ್ಲರೂ ತೋರಿಸ್ತಾರೆ. ಅವರು ನಿಜ ಜೀವನದೊಳಗೆ ಮಾಡಿ ನಮ್ಮ ಜೊತೆಗೆ ಎಲ್ಲ ತೋರಿಸ್ಕೊಂಡು ನಮ್ಮೆಲ್ಲರಿಗೂ ತೋರಿಸ್ಲಿಕ್ಕೆ ಇಂಥ ಒಂದು ಕಾರ್ಯಕ್ರಮ ನಡೆಸ್ತಾರೆ. ಅದಕ್ಕೆ ಸ್ಪಂದಿಸ್ತಕ್ಕಂಥ ನೀವೆಲ್ಲ ನಾಗರಿಕ ಜನರು, ನೀವು ಕೂಡ ಒಂದು ಟೀಮ್, ಇದೊಂದು ಬಹಳ ಮಾದರಿ ಒಂದು ಟೀಮ್ ಅಂತ ಹೇಳಿ ನಾನು ಹೇಳ್ತೀನಿ. ನಾನು ಸುಮಾರು ಮೂವತ್ತು ವರ್ಷದಿಂದ ಇಲ್ಲೇ ಖಾದ್ರಿ ರೋಡ್ನಲ್ಲಿ ಇದ್ದೀನಿ. ನಾವು ಕೂಡ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಿರ್ತೀವಿ. ಬಟ್ ನಿಮ್ಮ ಒಂದು ಈ ಒಂದು ಸಂಘಟನೆ, ಒಂದು ಸಂಘ ನಿಮ್ಮೆಲ್ಲರದ್ದು ಒಂದು ನೋಡಿದ್ರೆ ಒಂದು ಶರಣರ ಒಂದು ಸಂಘ ಅಂತ ಕಂಡಂಗೆ ಆಗ್ತದೆ, ಬಹಳ ವಿಶೇಷ ಅನಿಸುತ್ತೆ. ನಾನು ಇವತ್ತು ಬಹಳ ನಿರಾಳಾಗಿದ್ದೀನಿ ಈ ಒಂದು ನಿಮ್ಮ ಸಂಪರ್ಕದಲ್ಲಿ. ವಿಶೇಷವಾಗಿ ಹೇಳಬೇಕು.
ಸ್ಥಾನವನ್ನು ಅಲಂಕರಿಸಿಕೊಳ್ಳಬೇಕಂತೇಳಿ ನಾನು ವಿನಂತಿಸಿಕೊಳ್ಳುತ್ತೇನೆ. ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯರಿಗೂ, ಅತಿಥಿಗಳಿಗೂ, ಉಪನ್ಯಾಸಕರುಗಳು ವಂದನೆಗಳಂತ ಪ್ರಾರ್ಥನೆಯನ್ನು ಶ್ರೀ ತೇಜ್ ಸಿಂಗ್ ಅವರು ಬಂದು ನಡೆಸಿಕೊಡ್ಬೇಕಂತೇಳಿ ನಾನು ಕೇಳಿಕೊಳ್ತೇನೆ.
ಚಿಂತನ ಮಂಥನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರವೀಂದ್ರ ಜೋಶಿ ಸರ್, ಔಷಧ ಭವನ ಕಾರ್ಯದರ್ಶಿಗಳು, ಪುರ ಬಡಾವಣೆ, ಕಲಬುರಗಿಯವರಿಗೆ ನಮ್ಮ.